ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀನಿವಾಸ್, ಇವಳು ಸುಷ್ಮಾ. ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಶ್ರಾವಣ ಮಾಸ ಶುರುವಾಗಿದೆ. ಶ್ರಾವಣ ಮಾಸದಲ್ಲಿ ಸಾಲು ಸಾಲು ಹಬ್ಬ ಬರುತ್ತೆ. Shravanashanivaara, ಲಕ್ಷ್ಮೀ ಪೂಜೆ, ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಹಬ್ಬ, ಗೌರಿ ಹಬ್ಬ.
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಭಕ್ತರಿಗೆ ತುಂಬಾ ಪ್ರಶಸ್ತವಾಗಿರುವಂತಹ ಮಾಸ ಇದು. ಈ ವಿಡಿಯೋದಲ್ಲಿ ನಾವು ನಿಮ್ಮೆಲ್ಲರಿಗೂ ನಮ್ಮ ಮನೆಯಲ್ಲಿ ಶ್ರಾವಣ ಶನಿವಾರದ ಪೂಜೆ ಹೇಗೆ ಮಾಡೋದು, ವಿಧಿ ವಿಧಾನ ಏನು, ಯಾವ ಶಾಸ್ತ್ರಗಳನ್ನ ನಾವು ನೆರವೇರಿಸ್ಕೊಂಡು ಹೋಗ್ಬೇಕು, ಇದೆಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ನನ್ನ ಹೆಂಡತಿ ನಾನು ಇಬ್ಬರೂ ಕೂತ್ಕೊಂಡು ಒಂದು ದಂಪತಿಯಾಗಿ ಶ್ರಾವಣ ಶನಿವಾರದ ಪೂಜೆನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಎಲ್ಲರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ನಮಗೆ ಪ್ರೋತ್ಸಾಹ ನೀಡಿ. ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ನಮ್ಮ ಮೇಲೆ ಇರಲಿ.
ಬನ್ನಿ, ಶ್ರಾವಣದ ಪೂಜೆನ ಸ್ಟಾರ್ಟ್ ಮಾಡೋಣ. ನಾವು ಒಂದು ಪಂಚೆ ಬಟ್ಟೆನ ಹಾಸಿ ಒಂದು ಪೀಠದ ಮೇಲೆ ಚಲುವನಾರಾಯಣ ಸ್ವಾಮಿ ಫೋಟೋನ ಇಟ್ಕೊಳ್ತಾ ಇದ್ದೀವಿ. ನಮ್ಮ ಮನೆ ದೇವರು ಚಲುವನಾರಾಯಣ, ನಾವು ಈ ಫೋಟೋನ ಇಟ್ಕೊಂಡಿದ್ದೀವಿ. ನೀವು ವಿಷ್ಣು ಸ್ವರೂಪವಾದ ವೆಂಕಟೇಶ್ವರ ಸ್ವಾಮಿ, ಕೃಷ್ಣ, ರಾಮ ಯಾವ ಫೋಟೋ ಆದರೂ ಇಟ್ಕೋಬಹುದು. ಫೋಟೋನ ಚೆನ್ನಾಗಿ ಒರೆಸಿ ಗಂಧ ಮತ್ತು ಕುಂಕುಮ ಇಡ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ಮತ್ತು ಹೂಗಳಿಂದ ಅಲಂಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ಮಲ್ಲಿಗೆ ಹೂವು, ಸುಗಂಧರಾಜ ಹೂವು ಮತ್ತು ಶಾವಂತಿಗೆ ಹೂವನ್ನ ತಂದಿದ್ವಿ. ಹೂವಿನಿಂದ ಫೋಟೋಗೆ ಅಲಂಕಾರ ಮಾಡ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿಗೂ ಮಲ್ಲಿಗೆ ಹಾರ ಹಾಕ್ತಾ ಇದ್ದಾರೆ. ವಿಷ್ಣು ದೇವರನ್ನ ಅಲಂಕಾರ ಪ್ರಿಯ ಅಂತ ಹೇಳ್ತಾರೆ. ಮತ್ತು ವಿಷ್ಣುಗೆ ತುಳಸಿ ಅಂದರೆ ತುಂಬ ಇಷ್ಟ, ಅದಕ್ಕೆ ತುಳಸಿಯಿಂದನೂ ಸಹ ಅಲಂಕಾರ ಮಾಡ್ತಾ ಇದ್ದೀವಿ. ಫೋಟೋಗೆ ಗೆಜ್ಜೆ ವಸ್ತ್ರ ಹಾಕ್ತಾ ಇದ್ದೀವಿ. ಗೆಜ್ಜೆ ವಸ್ತ್ರನ ಹಸಿ ಹಾಲಿನಲ್ಲಿ ಅದ್ದು ವಿಷ್ಣುವಿನ ಫೋಟೋಗೆ ಅಂಟಿಸ್ತಾ ಇದ್ದೀವಿ. ಗಂಧ ಮತ್ತು ಕುಂಕುಮದಿಂದ ಬೊಟ್ಟನ್ನು ಇಟ್ಕೊತಾ ಇದ್ದೀವಿ. ಫೋಟೋನ ಎರಡು ಬದಿಯಲ್ಲಿ ದೀಪಗಳನ್ನ ಇಟ್ಕೊತಾ ಇದ್ದೀವಿ. ದೀಪಗಳಿಗೆ ಎಣ್ಣೆ ಬತ್ತಿನೂ ಸಹ ಹಾಕಿದ್ದೀವಿ. ಶ್ರೀಹರಿಗೆ ತುಳಸಿ ದಳ ಅಥವಾ ತುಳಸಿ ಹಾರವನ್ನು ಅರ್ಪಿಸೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ತುಳಸಿ ದಳನೂ ಸಹ ಇಲ್ಲಿ ಅರ್ಪಿಸ್ತಾ ಇದ್ದೀವಿ. ವೆಂಕಟೇಶ್ವರ ಸ್ವಾಮಿ, ಅಲುಮೇಲು ಮಂಗಮ್ಮ ಅವ್ರದ್ದು ಒಂದು ವಿಗ್ರಹ ಇತ್ತು, ಅದನ್ನು ಸಹ ಇಟ್ಕೊತಾ ಇದ್ದೀವಿ. ಮೊದಲು ಒಂದು ಅರಿಶಿನ ಕುಂಕುಮದಿಂದ ರಂಗೋಲಿನ ಬಿಡಿಸಿ ಒಂದು ಪೀಠ ಇಟ್ಟು ಅದ್ರ ಮೇಲೆ ಇಟ್ಕೊತಾ ಇದ್ದಾರೆ. ತುಳಸಿ ಮತ್ತು ಹೂಗಳಿಂದ ಅಲಂಕಾರ ಮಾಡ್ತಾ ಇದ್ದಾರೆ.
ಈ ವೆಂಕಟೇಶ್ವರ ಸ್ವಾಮಿ ಅಲುಮೇಲು ಮಂಗಮ್ಮ ಇರುವಂತಹ ವಿಗ್ರಹನ ನಮ್ಮ ಹಸ್ಬೆಂಡು ಲಾಸ್ಟ್ ಟೈಮ್ ತಿರುಪತಿಗೆ ಹೋದಾಗ ತೊಗೊಂಡು ಬಂದಿದ್ದರು. ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ಅಕ್ಕಿ ಹಿಟ್ಟಿನ ದೀಪ ಹಚ್ಚೋದು ವಿಶೇಷ. ಅದಕ್ಕೆ ನಾನು ಒಂದು 3 ಕಪ್ಪಾಗುವಷ್ಟು ಅಕ್ಕಿ ಹಿಟ್ಟು, ಒಂದು ಏಲಕ್ಕಿ ಬಾಳೆಹಣ್ಣು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಗಟ್ಟಿಗೆ ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಂಡು 7 ದೀಪಗಳನ್ನ ಮಾಡ್ಕೊತಾ ಇದ್ದೀನಿ. ವೆಂಕಟೇಶ್ವರ ಸ್ವಾಮಿಗೆ 7 ದೀಪನ ಹಚ್ಚಬೇಕು, ತುಂಬ ಒಳ್ಳೆಯದು ಅಕ್ಕಿ ಹಿಟ್ಟಿನ ದೀಪ. ಶ್ರಾವಣ ಮಾಸ ಅಂತ ಅಲ್ಲ, ಏಕಾದಶಿಯಲ್ಲಿ 7 ಶನಿವಾರಗಳು ವ್ರತ ಮಾಡಬೇಕಾದ್ರೂ ಸಹ ನಾವು ಅಕ್ಕಿ ಹಿಟ್ಟಿನ ದೀಪನ ಮಾಡಿಕೊಂಡು ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ನಾನಿಲ್ಲಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು 7 ಉಂಡೆಗಳಾಗಿ ಮಾಡಿಕೊಂಡು ಹೆಬ್ಬೆರಳಿನ ಸಹಾಯದಿಂದ ಮಧ್ಯದಲ್ಲಿ ಡೀಪ್ ಮಾಡ್ಕೊತಾ ಇದ್ದೀನಿ. ಮತ್ತು ಗಂಧದಿಂದ ನಾಮನ ಇಟ್ಕೊತಾ ಇದ್ದೀನಿ. ಗಂಧ ಮತ್ತು ಕುಂಕುಮದಿಂದ ನಾಮನ ಇಟ್ಕೊತಾ ಇದ್ದೀನಿ. ಈ ಅಕ್ಕಿ ಹಿಟ್ಟಿನ ದೀಪಕ್ಕೆ ಹೂ ಬತ್ತಿ ಮತ್ತು ಎಣ್ಣೆನ ಹಾಕ್ತಾ ಇದ್ದಾರೆ ನಮ್ಮ ಯಜಮಾನ್ರು. ಮತ್ತು ಚೆಲುವನಾರಾಯಣ ಸ್ವಾಮಿ ಫೋಟೋ ಮುಂದೆ 7 ವಿಳೆದೆಲೆನ ಇಟ್ಟು ಈ ಅಕ್ಕಿ ಹಿಟ್ಟಿನ ದೀಪನ ಹಚ್ತಾ ಇದ್ದೀನಿ. ಮತ್ತು ನಮ್ಮ ಯಜಮಾನರು ದೀಪಾವಳಿ ಕಂಬಕ್ಕೆ ಅರಿಶಿಣ ಕುಂಕುಮ ಮತ್ತು ಹೂವಿನಿಂದ ಅಲಂಕಾರ ಮಾಡ್ತಾ ಇದ್ದಾರೆ. ನಾನಿಲ್ಲಿ ವೀಳ್ಯದೆಲೆನ ಇಟ್ಟು ಅದರ ಮೇಲೆ ಅಕ್ಕಿ ಹಿಟ್ಟಿನ ದೀಪನ ಇಡ್ತಾ ಇದ್ದೀನಿ. ನೀವು ಬೇಕಾದರೆ ಒಂದು ತಾಮ್ರದ ತಟ್ಟೆಯಲ್ಲಿ ಈ ದೀಪಗಳನ್ನ ಇಟ್ಟು ಆರತಿ ಥರ ಆದರೂ ಮಾಡ್ಕೋಬಹುದು. ಈ ಅಕ್ಕಿ ಹಿಟ್ಟಿನ ದೀಪನ ಹಚ್ಚೋದಕ್ಕಿಂತ ಮುಂಚೆ ನಿಮ್ಮ ಸಂಕಲ್ಪ ಅಂದರೆ ನಿಮ್ಮ ಇಚ್ಛೆ ಏನಿದೆ ಅದನ್ನು ಮನಸ್ಸಲ್ಲೇ ಪ್ರಾರ್ಥಿಸ್ಕೊಂಡು ಆ ದೇವ್ರ ಮುಂದೆ ಅಕ್ಕಿ ಹಿಟ್ಟಿನ ದೀಪ ಇಟ್ಟು ದೀಪ ಹಚ್ಚೋದ್ರಿಂದ ನಿಮ್ಮ ಸಂಕಲ್ಪ ಈಡೇರುತ್ತೆ. ನಾನು ಶ್ರಾವಣ ಮಾಸದಲ್ಲಿ ಅಲ್ಲದೇ ಏಕಾದಶಿಗಳಲ್ಲೂ ಈ ರೀತಿ ಅಕ್ಕಿ ಹಿಟ್ಟಿನ ದೀಪನ ಮಾಡಿ ದೇವ್ರ ಮುಂದೆ ಇಟ್ಟು ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಈಗ ಈ ದೀಪಗಳಿಗೆ ಹೂವಿನಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ನಮ್ಮ ಯಜಮಾನರು ದೇವರಿಗೆ ಈಗ ನೈವೇದ್ಯನ ಇಡ್ತಾ ಇದ್ದಾರೆ. ಡ್ರೈ ಫ್ರೂಟ್ಸ್ ಇಡ್ತಾ ಇದ್ದಾರೆ ಮತ್ತು ಹಣ್ಣುಗಳನ್ನ ಇಡ್ತಾ ಇದ್ದೀವಿ. ಮತ್ತು ಸಿಹಿ ಅವಲಕ್ಕಿ ಮಾಡಿದ್ದೀವಿ ಇವತ್ತು ನೈವೇದ್ಯಕ್ಕೆ. ಸಿಹಿ ಅವಲಕ್ಕಿನಾದರೂ ಮಾಡಬಹುದು, ಇಲ್ಲ ಪಾಯಸ, ಇಲ್ಲ ಸ್ವೀಟ್ ಪೊಂಗಲ್, ಸಿಹಿ ಯಾವುದಾದ್ರೂ ಮಾಡ್ಕೋಬಹುದು. ನಾನಿಲ್ಲಿ ದೀಪಗಳನ್ನ ಹಚ್ತಾ ಇದ್ದೀನಿ. ದೇವರಿಗೆ ನಮಸ್ಕಾರ ಮಾಡಿಕೊಂಡು ದೀಪನ ಹಚ್ತಾ ಇದ್ದೀನಿ. ದೀಪ ಹಚ್ಚಬೇಕಾದ್ರೆ ಒಂದು ಶ್ಲೋಕನ ಹೇಳ್ಕೊಂಡು ಹಚ್ಚಿದ್ರೆ ತುಂಬ ಒಳ್ಳೆಯದಾಗತ್ತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ದೀಪಗಳನ್ನ ಮೊದಲು ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಬೇಕು. ಎಲ್ಲ ದೀಪಗಳನ್ನು ಹಚ್ಕೊಂಡಿದ್ದೀನಿ ನಾನಿಲ್ಲಿ. ಈಗ ದೇವರ ಫೋಟೋಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಸ್ವಲ್ಪ ಅಕ್ಷತೆನ ಅರ್ಪಿಸ್ತಾ ಇದ್ದೀನಿ. ಊದ್ಗಡ್ಡಿ ಬೆಳಗ್ತಾ ಇದ್ದಾರೆ.
ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಹರಿ ಓಂ.
ಗಂಧದ ಕಡ್ಡಿಯಿಂದ ಧೂಪ ಮಾಡ್ಕೊಂಡಾದ್ಮೇಲೆ ದೇವರಿಗೆ ಅರ್ಚನೆನ ಮಾಡಬೇಕು. ಹೂಗಳಿಂದಾದರೂ ಅರ್ಚನೆ ಮಾಡಬಹುದು ಅಥವಾ ತುಳಸಿ ದಳಗಳಿಂದಾದರೂ ಅರ್ಚನೆ ಮಾಡಬಹುದು. ಅರ್ಚನೆ ಮಾಡಾದ ನಂತರ ನೈವೇದ್ಯನ ತೋರಿಸ್ಬೇಕು ದೇವರಿಗೆ. ಹಾಲನ್ನಾದರೂ ಇಟ್ಟು ನೈವೇದ್ಯ ಮಾಡ್ಬೋದು, ಹಣ್ಣುಗಳನ್ನಾದರೂ ಇಟ್ಟು ನೈವೇದ್ಯ ಮಾಡ್ಬೋದು, ಸಿಹಿಯಾದಂತಹ ಸಿಹಿ ಪೊಂಗಲ್, ಸಿಹಿ ಅವಲಕ್ಕಿ ಯಾವುದಾದ್ರೂ ಇಟ್ಟು ನೈವೇದ್ಯ ಮಾಡಬಹುದು. ನಾವಿಲ್ಲಿ ಡ್ರೈ ಫ್ರೂಟ್ಸ್ ಮತ್ತು ಸಿಹಿ ಅವಲಕ್ಕಿ ಹಣ್ಣುಗಳನ್ನ ಇಟ್ಟು ನೈವೇದ್ಯ ಮಾಡ್ತಾ ಇದ್ದಾರೆ ದೇವ್ರಿಗೆ. ಶ್ರಾವಣ ಮಾಸದಲ್ಲಿ ಶ್ರೀಮನ್ನಾರಾಯಣ ಗೋವಿಂದ, ವೆಂಕಟರಮಣ ಗೋವಿಂದ ಅಂತ ಹೇಳ್ಕೊಂಡು ಜಾಗಟೆ ಬಾರಿಸ್ಕೊಂಡು ಮನೆ ಮನೆಗೆ ಉಪದಾನ ಮಾಡಿ ಅದರಿಂದ ಬಂದ ಅಕ್ಕಿಯಿಂದ ನೈವೇದ್ಯ ಮಾಡಬೇಕು ದೇವರಿಗೆ. ಮತ್ತು ಅದನ್ನೇ ನಾವು ಪ್ರಸಾದ ಅಂತ ಸ್ವೀಕರಿಸಬೇಕು. ಆ ಪ್ರಸಾದವನ್ನು ನಾವು ಊಟ ಮಾಡಿ ಮತ್ತು ಅಕ್ಕಪಕ್ಕದಲ್ಲಿ ಒಂದು 4-5 ಜನಕ್ಕೆ ಊಟ ಹಾಕಿದರೆ ತುಂಬ ಒಳ್ಳೆಯದು ಅಂತ ಆಗಿನ ಕಾಲದಿಂದನೂ ಶ್ರಾವಣ ಮಾಸದಲ್ಲಿ ಹೀಗೆ ಮಾಡಬೇಕು ಅಂತ ಪ್ರತೀತಿ ಇದೆ. ಮತ್ತು ದಾಸಪ್ಪಂದರು ಅಂತ ಇರ್ತಾರೆ, ಅವ್ರನ್ನ ಕರೆದು ಮನೆಯಲ್ಲಿ ಜಾಗಟೆ ಬಾರಿಸಿ ಶಂಖ ಊದಬೇಕು, ತುಂಬ ಒಳ್ಳೆಯದಾಗುತ್ತೆ. ಆದರೆ ಈಗ ಯಾರೂ ಸಹ ಬರ್ತಾ ಇಲ್ಲ. ಆದ್ದರಿಂದ ನಮ್ಮ ಮನೆಗಳಲ್ಲಿ ನಾವು ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀವಿ.
ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಭೂತಾತ್ಮಾ ಪರಮಾತ್ಮಾ ಚ ಮುಕ್ತಾನಾಂ ಪರಮಾಗತಿಃ ಅವ್ಯಯಃ ಪುರುಷಃ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ. ಯೋ ಸಿಂಹವಪುಃ ಶ್ರೀಮಾನ್ ಕೇಶವಃ ಪುರುಷೋತ್ತಮಃ ಸರ್ವಃ ಸರ್ವಶಿವಸ್ಥಾನುರ್ಭೂತಾದಿರ್ನಿಧಿರವ್ಯಯಃ.
ದೇವರಿಗೆ ಮಹಾಮಂಗಳಾರತಿ ಮಾಡಿದ್ರು ನಮ್ಮ ಯಜಮಾನ್ರು. ನಾನಿಲ್ಲಿ ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರ ಕಾಲಿಗೆ ಬಿದ್ದು ಆಶೀರ್ವಾದನ ತಗೊತಾ ಇದ್ದೀನಿ. ಮತ್ತು ನಾವಿಬ್ಬರು ಗಂಡ ಹೆಂಡತಿ ಇಬ್ಬರು ಸಹ ಆ ವೆಂಕಟೇಶ್ವರ ಸ್ವಾಮಿಗೆ, ಚಲುವನಾರಾಯಣ ಸ್ವಾಮಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀವಿ. ಮೂರು ಸುತ್ತನ್ನು ಹಾಕಿ ನಮಸ್ಕಾರ ಮಾಡ್ಕೊತಾ ಇದ್ದೀವಿ. ನಮ್ಮ ಯಜಮಾನ್ರು ದೀರ್ಘದಂಡ ನಮಸ್ಕಾರನ ಮಾಡ್ಕೊತಾ ಇದ್ದಾರೆ. ಈ ಅಕ್ಕಿ ಹಿಟ್ಟಿನ ದೀಪಗಳನ್ನ ಪೂಜೆ ಎಲ್ಲ ಆದಮೇಲೆ ಮಾರನೇ ದಿವಸ ದೇವರನ್ನ ಕದಲಿಸ್ತೀವಲ್ವ, ಆವಾಗ ಹಸುಗಳಿಗೆ ಈ ಅಕ್ಕಿ ಹಿಟ್ಟಿನ ದೀಪನ ತಿನ್ನಿಸ್ಬೇಕು. ಹಸುಗಳಿಲ್ಲ ಸುತ್ತಮುತ್ತ ಅಂದರೆ ಯಾವುದಾದ್ರೂ ಮರದ ಕೆಳಗೆ ಹಾಕ್ಬಿಡಿ. ನೋಡಿದ್ರಲ್ವ ಸ್ನೇಹಿತರೆ, ನಮ್ಮ ಮನೆಯ ಶ್ರಾವಣ ಶನಿವಾರದ ಪೂಜೆನ ಹೇಗೆ ಮಾಡ್ಕೊತೀವಿ ಅಂತ. ಇವತ್ತಿನ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.